ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ನಡೆದ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್ಗಳನ್ನು ನೋಡೋಣ. ಒಂದು ಅಂಕದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಸರಿ ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಪೀನದರ್ಪಣಗಳನ್ನು ಇವುಗಳಲ್ಲಿ ಉಪಯೋಗಿಸುತ್ತಾರೆ. ಪೀನದರ್ಪಣಗಳನ್ನು ವಾಹನಗಳ ಹಿನ್ನೋಟ ದರ್ಪಣವಾಗಿ ಬಳಸುತ್ತಾರೆ. ಭಾಳಷ್ಟು ಈಸಿ ಪ್ರಶ್ನೆ ಪತ್ರಿಕೆ ಇತ್ತು, ಹೈ ಸ್ಕೋರ್ ಮಾಡಬಹುದು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ. ಸೂರ್ಯನು ವಾಸ್ತವ ಸೂರ್ಯೋದಯಕ್ಕಿಂತ ಎರಡು ನಿಮಿಷಗಳ ಮೊದಲು ಹಾಗೂ ವಾಸ್ತವ ಸೂರ್ಯಾಸ್ತದ ಎರಡು ನಿಮಿಷಗಳ ನಂತರವೂ ನಮಗೆ ಗೋಚರಿಸಲು ಕಾರಣ ವಾಯುಮಂಡಲದಲ್ಲಿನ ನಾಲ್ಕು ಕೊಟ್ಟಿದ್ದಾರೆ ಇಲ್ಲಿ, ವಕ್ರೀಭವನ, ಪ್ರತಿಫಲನ, ಚದುರುವಿಕೆ, ವರ್ಣ ವಿಭಜನೆ. ಈ ನಾಲ್ಕು ಕ್ರಿಯೆಗಳು ನಡೀತವೆ. ಆದರೆ ಬೆಳಕಿನ ವಕ್ರೀಭವನ ಕಾರಣದಿಂದಾಗಿ ಎರಡು ನಿಮಿಷ ಮೊದಲು ಹಾಗೂ ಸೂರ್ಯಾಸ್ತದ ಎರಡು ನಿಮಿಷ ನಂತರ ಗೋಚರಿಸಲು ಕಾರಣ ಬೆಳಕಿನ ವಕ್ರೀಭವನ. ಸರಿಯಾದ ಉತ್ತರ ಬೆಳಕಿನ ವಕ್ರೀಭವನ. ಇನ್ನು ಪ್ರಶ್ನೆ ಮೂರು, ಒಂದು ಕುದುರೆ ಲಾಳಾಕೃತಿಯ ಕಾಂತದ ಧ್ರುವಗಳ ನಡುವೆ ವಿದ್ಯುತ್ ಪ್ರವಾಹವಿರುವ ಒಂದು ಸಲಾಕೆಯನ್ನು ಇರಿಸಲಾಗಿದೆ. ಸಲಾಕೆಯ ಸ್ಥಾನಪಲ್ಲಟವು ಗರಿಷ್ಠವಾಗಲು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಕಾಂತಕ್ಷೇತ್ರದ ದಿಕ್ಕುಗಳ ನಡುವೆ ಇರಬೇಕಾದ ಕೋನ ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಇನ್ನು ಒಂದು ಅಂಕದ ನೆಕ್ಸ್ಟ್ ಕ್ವಶನ್, ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ರೋಧಕದ ಚಿತ್ರವನ್ನು ಬರೆಯಿರಿ. ರೋಧಕ ಅಂತ ಕೇಳಿದರೆ ರೋಧಕದ ಚಿತ್ರ ಈ ರೀತಿ ಬರೀಬೇಕು. ಇದು ರೋಧಕದ ಚಿತ್ರ. ನೆಕ್ಸ್ಟ್, ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಈ ವಾಕ್ಯವನ್ನು ಸಮರ್ಥಿಸಿ. ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ, ಏಕೆಂದರೆ ಎರಡು ದಿಕ್ಕುಗಳು ಒಂದೇ ಕಡೆ ಸೂಚಿಸಲು ಸಾಧ್ಯವಿಲ್ಲ, ಅದಕ್ಕಾಗಿ ಒಂದನ್ನೊಂದು ಛೇದಿಸುವುದಿಲ್ಲ. ಪ್ರಶ್ನೆ ಆರು, ಕೆಳಗೆ ಕೊಟ್ಟಿರುವ ಮಂಡಲ ಚಿತ್ರವನ್ನು ಗಮನಿಸಿ. ವಾಹಕ ತಂತಿಯ ಪಿ ಬಿಂದುವಿನ ಸುತ್ತಲೂ ಹಾಗೂ ಕ್ಯೂ ಬಿಂದುವಿನ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕನ್ನು ತಿಳಿಸಿ. ಪಿ ಬಿಂದುವಿನಲ್ಲಿ ಪ್ರದಕ್ಷಿಣೆ ಆಕಾರದಲ್ಲಿ ಇರುತ್ತದೆ. ಪಿ ಬಿಂದುವಿನಲ್ಲಿ ಕಾಂತಕ್ಷೇತ್ರವು ಪ್ರದಕ್ಷಿಣೆ ಆಕಾರದಲ್ಲಿ ಇರುತ್ತದೆ. ಕ್ಯೂ ಬಿಂದುವಿನಲ್ಲಿ ಸಾರಿ ಪಿ ಬಿಂದುವಿನಲ್ಲಿ ಅಪ್ರದಕ್ಷಿಣೆಯಲ್ಲಿ ಇರುತ್ತದೆ. ಅಪ್ರದಕ್ಷಿಣೆ ಅಂದರೆ ಈ ರೀತಿ, ಈ ಕಡೆಯಿಂದ ಪ್ರಾರಂಭವಾಗಿ ಈ ರೀತಿ ಅಪ್ರದಕ್ಷಿಣೆ. ಇನ್ನು ಕ್ಯೂ ಬಿಂದುವಿನಲ್ಲಿ ಪ್ರದಕ್ಷಿಣೆಯಲ್ಲಿ ಇರುತ್ತದೆ, ಪ್ರದಕ್ಷಿಣೆ ದಿಕ್ಕಿನಲ್ಲಿ ಇರುತ್ತದೆ ಅಂತ ಬರಿಬೇಕು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ತೋರಿಸುವ ನ್ಯೂಟನರ ಪ್ರಯೋಗವನ್ನು ವಿವರಿಸಿ ಅಂತ ಕೇಳಿದರೆ, ನ್ಯೂಟನ್ ಪ್ರಯೋಗ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದೆ. ಎರಡು ಪಟ್ಟಕವನ್ನು ತಗೊಂಡು, ಒಂದು ಸರಳ ಪಟ್ಟಕ, ಇನ್ನೊಂದು ತಲೆ ಕೆಳಗಾದ ಪಟ್ಟಕವನ್ನು ತಗೊಂಡು ಬಿಳಿ ಬಣ್ಣವನ್ನು ಹಾಯಿಸಿದಾಗ ಅದರಿಂದ ಹೊರಬರುವಂತಹ ಬೆಳಕು ಕೂಡ ಬಿಳಿ ಬಣ್ಣದ ಆಗಿರುತ್ತದೆ. ಆದ್ದರಿಂದ ಬಿಳಿ ಬಣ್ಣದ ಬೆಳಕಿನಲ್ಲಿ ಏಳು ಬಣ್ಣಗಳ ಸಂಯೋಜನೆ ಇದೆ ಎಂದು ನ್ಯೂಟನ್ ಕ ಒಂದು ಪ್ರಯೋಗ ಮಾಡಿ ಅದನ್ನು ಕಂಡುಹಿಡಿತಾನೆ. ಅದೊಂದು ಪ್ರಯೋಗವನ್ನು ಬರಿಬೇಕು. ಇನ್ನು ಪ್ರಶ್ನೆ ಎಂಟು, ಸಮೀಪ ದೃಷ್ಟಿ ಹಾಗೂ ದೂರದೃಷ್ಟಿ ಕಣ್ಣುಗಳ ನಡುವಿನ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ಬರಿಬೇಕು. ಸಮೀಪ ದೃಷ್ಟಿ ಎಂದರೇನು, ದೂರದೃಷ್ಟಿ ಎಂದರೇನು ಅಂತ ಬರೆಯೋದು. ಸಮೀಪ ದೃಷ್ಟಿ ಸರಿಪಡಿಸಲು ನಿಮ್ನ ಮಸೂರ, ದೂರದೃಷ್ಟಿಯನ್ನು ಸರಿಪಡಿಸಲು ಪೀನ ಮಸೂರ. ಎರಡು ವ್ಯತ್ಯಾಸ ಬರಿ ಅಂದರೆ ಎರಡು ವ್ಯತ್ಯಾಸ ಬರಿಬಹುದು. ಇನ್ನು ಪೀನ ಮಸೂರದ ಒಂದು ಚಿತ್ರ ಕೇಳ್ತಾರೆ ಅಂತ ಹೇಳಿದ್ನಿ. ಫಿಕ್ಸ್ ಮೂರು ಮಾರ್ಕ್ಸಿಗೆ ಟೂ ಎಫ್ ಒನ್ನಲ್ಲಿ ವಸ್ತುವನ್ನು ಇರಿಸಿದಾಗ ನೀವೆಲ್ಲರೂ ತೆಗೆದಿರ್ಬೋದು ರೇಖಾಚಿತ್ರ. ನೆಕ್ಸ್ಟ್ ಓಮ್ನ ನಿಯಮ V is equal to I into R ಬರೆದಿರ್ತೀರಿ. ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು ವಾಹಕದ ಉದ್ದದ ಮೇಲೆ, ಅದರ ಅಡ್ಡ ಕೊಯ್ತ, ಪ್ರಾಕೃತಿಕ ಗುಣ ಮತ್ತು ತಾಪದ ಮೇಲೆ ಅವಲಂಬಿತವಾಗಿರುತ್ತದೆ. ನೆಕ್ಸ್ಟ್, ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನು ನಿರ್ಧರಿಸಲು ಸಹಾಯಕವಾಗುವ ಅಂಶ ಯಾವುದು ಅಂತ ಕೇಳಿದರೆ, ಕಾಂತಕ್ಷೇತ್ರದ ಶಕ್ತಿಯನ್ನು ನಿರ್ಧರಿಸಲು ಒಂದು ಕಾಂತವನ್ನು ನಾವು ಬಳಸ್ಬೋದು. ಕಾಂತವನ್ನು ಬಳಸಿ ಕಾಂತಕ್ಷೇತ್ರದ ಶಕ್ತಿಯನ್ನು ನಿರ್ಧರಿಸಬಹುದು. ನೆಕ್ಸ್ಟ್ ಕ್ವಶನ್, ಸೊಲ್ನಾಯ್ಡ್ ಎಂದರೇನು, ಇದನ್ನು ಉಪಯೋಗಿಸಿಕೊಂಡು ವಿದ್ಯುತ್ ಕಾಂತವನ್ನು ಹೇಗೆ ತಯಾರಿಸಬಹುದು ಅಂತ ಕೇಳಿದರೆ, ಆ ಸೊಲ್ನಾಯ್ಡ್ ಎಂದರೆ ಒಂದು ಅವಾಹಕ ಹೊದಿಕೆ ಇರುವಂತಹ ತಾಮ್ರದ ತಂತಿಯನ್ನು ಒತ್ತೊತ್ತಾಗಿ ಬಂಧಿಸಿಕೊಂಡಿರುವ ಸಿಲಿಂಡರ್ ಆಕಾರವನ್ನು ಸೊಲ್ನಾಯ್ಡ್ ಅಂತ ಕರಿತೀವಿ. ಅದನ್ನು ನಾವು ವಿದ್ಯುತ್ ಕಾಂತವಾಗಿ ಉಪಯೋಗಿಸುತ್ತೇವೆ. ಅಥವಾ ಈ ಪ್ರಶ್ನೆಯನ್ನು ಬರೀಬಹುದು, ಗೃಹ ವಿದ್ಯುತ್ ಮಂಡಲದಲ್ಲಿ ಭೂಸಂಪರ್ಕ ತಂತಿಯ ಕಾರ್ಯವೇನು ಅಂತ ಕೇಳಿದರೆ, ಸೋರಿಕೆಯಾದ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮಗೊಳಿಸುವ ಭೂಸಂಪರ್ಕ ತಂತಿಯ ಕಾರ್ಯ. ಇನ್ನು ಓವರ್ಲೋಡಿಂಗನ್ನು ತಪ್ಪಿಸಲು ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಏನು ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಪ್ರಶ್ನೆ ಕೇಳಿದರೆ, ಅಲ್ಲಿ ನಾವೇನು ಮಾಡ್ಬೋದು, ಒಂದೇ ಸಾಕೆಟಿಗೆ ಹಲವಾರು ಉಪಕರಣಗಳನ್ನು ಜೋಡಿಸಬಾರದು, ದೋಷಪೂರಿತ ಸಾಧನಗಳನ್ನು ಬಳಸಬಾರದು, ಇವೆಲ್ಲ ಬರಿಬೋದು ಅಲ್ಲಿ. ನೆಕ್ಸ್ಟ್, ವಿದ್ಯುತ್ ಮಂಡಲದಲ್ಲಿ ಅಮ್ಮೀಟರನ್ನು ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ, ವೋಲ್ಟ್ ಮೀಟರನ್ನು ಸಮಾಂತರದಲ್ಲಿ ಜೋಡಿಸುತ್ತಾರೆ. ಅವುಗಳ ಕಾರ್ಯವನ್ನು ಕೇಳಿದರೆ, ಅಮ್ಮೀಟರ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಲು ಬಳಸುತ್ತೇವೆ, ವೋಲ್ಟ್ ಮೀಟರ್ ಮಂಡಲದಲ್ಲಿನ ವಿಭವಾಂತರವನ್ನು ಅಳೆಯಲು ಅಥವಾ ಕಂಡುಹಿಡಿಯಲು ಬಳಸುತ್ತೇವೆ. ಅವುಗಳ ಕಾರ್ಯ ನಾಲ್ಕು ಮಾರ್ಕ್ಸ್ ಅಂದರೆ ಎರಡು ಮಾರ್ಕ್ಸ್ ಕೇಳಿದ್ದಾರೆ. ಇನ್ನು ಗೃಹ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಾಮಾನ್ಯವಾಗಿ ಸಮಾಂತರ ಕ್ರಮದಲ್ಲಿ ಸಂಪರ್ಕಿಸುತ್ತಾರೆ, ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಭಾಳಷ್ಟು ಸಲ ಈ ಕ್ವಶನ್ ರಿಪೀಟ್ ಆಗಿದೆ, ಭಾಳ ಸಲ ನಾನು ಹೇಳಿದ್ನಿ ಈ ಕ್ವಶನ್ ಬೀಳ್ಬೋದು ಅಂತ. ಸಮಾಂತರವಾಗಿ ಯಾಕೆ ಬಳಸ್ತೀವಪ್ಪ ಅಂದ್ರೆ, ಇಲ್ಲಿ ಒಂದು ಉಪಕರಣ ಹಾಳಾದರೆ ಇನ್ನೊಂದು ಉಪಕರಣ ಹಾಳಾಗುವುದಿಲ್ಲ. ಸಾಧನ ಸಲಕರಣೆಗಳು ತನ್ನ ಪೂರ್ಣ ಸಾಮರ್ಥ್ಯದೊಂದಿಗೆ ಕಾರ್ಯವನ್ನು ನಿರ್ವಹಿಸುತ್ತವೆ. ಆಮೇಲೆ ವಿಭವಾಂತರ ವಿಭಜನೆ ಆಗುತ್ತದೆ, ಇವೆಲ್ಲ ಬರೀಬೇಕು. ನೆಕ್ಸ್ಟ್, ಗೋಳೀಯ ದರ್ಪಣದ ವಕ್ರತಾ ತ್ರಿಜ್ಯ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಮಗೇನು ಕೊಟ್ಟಾರಪ್ಪ ಅಂದ್ರೆ ಅವ್ರು ಆರ್ ಕೊಟ್ಟಾರ, ವಕ್ರತಾ ತ್ರಿಜ್ಯ ಆರ್ ಕೊಟ್ಟಾರು. ನೆಕ್ಸ್ಟ್ ಸಂಗಮ ದೂರ ಕಂಡುಹಿಡಿಯಿರಿ ಅಂತ ಕೊಟ್ಟಾರ. ಅಂದರೆ ಎಫ್ ಕಂಡುಹಿಡಿಬೇಕು. ಸೂತ್ರ R is equal to two F, R is equal to two F. F ಕಂಡುಹಿಡಿಬೇಕಾದ್ರೆ two ಈ ಕಡೆ ಬರ್ತೈತಿ, F is equal to R by two ಅಂತ ಆಗುತ್ತೆ. ಆರ್ ಎಷ್ಟಿದೆ? ಮೂವತ್ತಾರು ಡಿವೈಡೆಡ್ ಬೈ ಎರಡು.
ಹದಿನೆಂಟಾಗುತ್ತೆ. ಎಫ್ is equal to ಹದಿನೆಂಟು ಸೆಂಟಿಮೀಟರ್. ಎಫ್ ಎಷ್ಟಾಯ್ತು? ಹದಿನೈದು ಹದಿನೆಂಟು centimetre. F is equal to ಹದಿನೆಂಟು ಸೆಂಟಿಮೀಟರ್. ನೆಕ್ಸ್ಟ್ ಏನು ಕಂಡುಹಿಡಬೇಕು? ಆ ಸಂಗಮ ದೂರವನ್ನು ಹೊಂದಿರುವ ಪೀನ ದರ್ಪಣದ ಮುಂದೆ ಐದು ಸೆಂಟಿಮೀಟರ್ ಗಾತ್ರದ ಒಂದು ಮೇಣಬತ್ತಿಯನ್ನು ಇಪ್ಪತ್ತೇಳು ಸೆಂಟಿಮೀಟರ್ ದೂರದಲ್ಲಿ ಇರಿಸಿದ್ದಾರೆ. ಇದು ವಸ್ತು ದೂರ ಇಪ್ಪತ್ತೇಳು ಸೆಂಟಿಮೀಟರ್. ಉಂಟಾದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ತಿಳಿಸಿ, ಪ್ರತಿಬಿಂಬದ ಗಾತ್ರ ಕಂಡುಹಿಡಿಯಿರಿ. ನಾವು ವಿ ಕಂಡುಹಿಡಬೇಕು. ಇಲ್ಲಿ ಯು ಕೊಟ್ಟರು ವಿಯನ್ನು ಕಂಡುಹಿಡಬೇಕು ನಾವಿಲ್ಲಿ. ಪ್ರತಿಬಿಂಬದ ಸ್ಥಾನ, ಸ್ವಭಾವ ಮತ್ತು ಗಾತ್ರವನ್ನು ಬರೀಬೇಕು. H by H dash. Next ಇನ್ನೊಂದು ಕ್ವಶನ್ ಕೇಳಿದರೆ, ಒಂದು ಗೋಳೀಯ ದರ್ಪಣದ ಸಂಗಮ ದೂರ ಅಂದರೆ ಎಫ್ ಕೊಟ್ಟಾರೆ, ಇದರ ವಕ್ರತಾ ತ್ರಿಜ್ಯ ಕಂಡುಹಿಡಿಯಿರಿ. ಇಲ್ಲಿ ಆರ್ ಕಂಡುಹಿಡಿಬೇಕು. R is equal to two F. Two F ಅಂದರೆ ಎರಡು ಇಂಟು ಹತ್ತು ಇಪ್ಪತ್ತು. ಆರ್ is equal to ಇಪ್ಪತ್ತು ಅಂತ ಆಗುತ್ತೆ. ಇದೇ ಸಂಗಮ ದೂರವನ್ನು ಹೊಂದಿರುವ ನಿಮ್ನ ದರ್ಪಣದ ಮುಂದೆ ನಾಲ್ಕು ಸೆಂಟಿಮೀಟರ್ ಗಾತ್ರದ ಒಂದು ವಸ್ತುವನ್ನು, ಗಾತ್ರ ಅಂದಾಗ ಇಲ್ಲಿ ಎಚ್ ಕೊಡ್ತಾರೆ, ಇಲ್ಲಿ ಗಾತ್ರ ಅಂದರೆ ಎಚ್ ಕೊಟ್ಟರು. ವಸ್ತುವನ್ನು ಇಪ್ಪತ್ತು ಸೆಂಟಿಮೀಟರ್ ಅಂದರೆ ಯು ಕೊಟ್ಟರು ಇಲ್ಲಿ. ಇದಂದರೆ ಏನು? ಸಂಗಮ ದೂರ ಎಫ್ ಆಯಿತು, ಇದು ಎಚ್ ಆಯಿತು, ಇದು ಯು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್, ವಸ್ತುವಿನ ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯ ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು? ಉಂಟಾದ ಪ್ರತಿಬಿಂಬದ ಸ್ವಭಾವವನ್ನು ತಿಳಿಸಿ ಹಾಗೂ ಪ್ರತಿಬಿಂಬದ ಗಾತ್ರವನ್ನು ಕಂಡುಹಿಡಿಯಿರಿ. ಇಲ್ಲಿ ವಿ ಕಂಡುಹಿಡಿಬೇಕು, ಆಮೇಲೆ ಎಚ್ ಡ್ಯಾಶನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ರಾಸಾಯನ ವಿಜ್ಞಾನ, ಕೆಮಿಸ್ಟ್ರಿ. ಈ ಕೆಳಗಿನವುಗಳಲ್ಲಿ ಸಾಬೂನುಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಆಪ್ಷನ್ ಸಿ, ಗಡಸು ನೀರಿನಲ್ಲಿ ಎಣ್ಣೆಯಂತಹ ಕೊಳೆಯನ್ನು ಸುಲಭವಾಗಿ ಸ್ವಚ್ಛಗೊಳಿಸುತ್ತದೆ. ಸರಿಯಾದ ಉತ್ತರ. ಭಾಳಷ್ಟು ಈಸಿ ಕ್ವಶನ್ ಪೇಪರ್ ಇತ್ತು. ನಾ ಹೇರುವಂಥ ಆಲ್ಮೋಸ್ಟ್ ಎಲ್ಲ ಕ್ವಶನ್ಗಳು ಇಲ್ಲಿ ಕವರ್ ಆಗಿವೆ. ಇದು ಕೂಡ ನೋಡಿ. ನೆಕ್ಸ್ಟ್, ತಾಮ್ರದ ಆಕ್ಸೈಡ್ ಪ್ಲಸ್ ಹೈಡ್ರೋಜನ್, ತಾಮ್ರ ಪ್ಲಸ್ ನೀರು, ಈ ರಾಸಾಯನಿಕ ಕ್ರಿಯೆಯಲ್ಲಿ ಏನಾಗಿದೆ ಅನ್ನೋದನ್ನು ಕೆಳಗೆ ಕೊಟ್ಟಿದ್ದಾರೆ. ಹೈಡ್ರೋಜನ್ ಅಪಕರ್ಷಣಗೊಂಡು ನೀರು ಉಂಟಾಗಿದೆ. ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ಉಂಟಾಗಿದೆ. ಇದಂತೂ ಆಗಿಲ್ಲ. ತಾಮ್ರದ ಆಕ್ಸೈಡ್ ಉತ್ಕರ್ಷಣಗೊಂಡು ತಾಮ್ರ ಉಂಟಾಗಿದೆ. ತಾಮ್ರದ ಆಕ್ಸೈಡ್ ಉತ್ಕರ್ಷಣಗೊಂಡಿಲ್ಲ, ಇದು ಇಲ್ಲ. ತಾಮ್ರದ ಆಕ್ಸೈಡ್ ಅಪಕರ್ಷಣಗೊಂಡು ತಾಮ್ರ ಉಂಟಾಗಿದೆ. ಇದು ಸರಿಯಾದ ಹೋಳಿ ಹೇಳಿಕೆ. ಎ ಮತ್ತು ಡಿ. ಇಲ್ಲಿ ಎ ಮತ್ತು ಡಿ ಅಲ್ಲ, ಡಿ ಸರಿಯಾದ ಉತ್ತರ. ಸರಿಯಾದ ಉತ್ತರ ಯಾವುದು? ತಾಮ್ರದ ಆಕ್ಸೈಡ್ ಅಪಕರ್ಷಣಗೊಂಡು ತಾಮ್ರ ಉಂಟಾಗಿದೆ. ಇಲ್ಲಿ ನೋಡಿ, ತಾಮ್ರದ ಆಕ್ಸೈಡ್ ಅಪಕರ್ಷಣ ಅಂದ್ರೆ ಆಕ್ಸಿಜನ್ ಕಳೆದುಕೊಳ್ಳುವುದು, ತಾಮ್ರ ಉಂಟಾಗಿದೆ. ಒಂದನೇದು ತಪ್ಪು, ಎರಡು ತಪ್ಪು, ಮೂರು ತಪ್ಪು, ನಾಲ್ಕು ಸರಿಯಾದ ಉತ್ತರ.
ಈ ನೆಕ್ಸ್ಟ್ ಕಬ್ಬಿಣದ ಸಂರಕ್ಷಣೆಯನ್ನು ತಡೆಗಟ್ಟುವ ಯಾವುದಾದ್ರೂ ಎರಡು ಕ್ರಮಗಳು. ಸಂರಕ್ಷ ಸಂಕ್ಷಾರಣವನ್ನು ತಡೆಗಟ್ಟಬೇಕಾದ್ರೆ ನಾವು ಬಣ್ಣ ಹಚ್ತೀವಿ, ಗ್ರೀಸ್ ಹಚ್ತೀವಿ, ಎಣ್ಣೆ ಸವರುವಿಕೆ, ಗ್ಯಾಲ್ವನೀಕರಣ, ಆ್ಯನೋಡೀಕರಣ, ಯಾವುದಾದ್ರೂ ಎರಡು ಕ್ರಮಗಳನ್ನು ಬರಿಬೋದು. ಸಾರೀಕೃತ ಆಮ್ಲ ಆಮ್ಲವನ್ನು ಹೇಗೆ ಸಾರರಿಕ್ತಗೊಳಿಸಲಾಗುತ್ತದೆ? ಸಾರೀಕೃತ ಆಮ್ಲವನ್ನು ಸಾರರಿಕ್ತಗೊಳಿತ ಗೊಳಿಸಬೇಕಾದರೆ ನೀರಿಗೆ ನಿಧಾನವಾಗಿ ಆಮ್ಲವನ್ನು ಸೇರಿಸಬೇಕು, ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. ಇದನ್ನು ನೀವು ಬರಿಬೇಕಲ್ಲಿ. ಇನ್ನು ಕಮಟುವಿಕೆಯನ್ನು ಬರಿತೀರಿ ನೀವು, ನಿಮ್ಮೆಲ್ಲರ ಫೇವ್ರೇಟ್ ಪ್ರಶ್ನೆ ಇದು. ಭಾಳ ಸಲ ಪ್ರಶ್ನೆ ಕೇಳಿದ್ದೀನಿ, ಇದು ಭಾಳ ಸಲ ಪ್ರಶ್ನೆ ರಿಪೀಟ್ ಆಗಿದೆ. ಕಮ್ಮಟುವಿಕೆ ಎಂದರೇನು? ಕಮ್ಮಟುವಿಕೆಯನ್ನು ತಡೆಗಟ್ಟುವ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿರಿ. ಕಮ್ಮಟುವಿಕೆ ಅಂದರೆ ಎಣ್ಣೆ ಅಥವಾ ಕೊಬ್ಬಿನ ಪದಾರ್ಥಗಳು ಉತ್ಕರ್ಷಣಗೊಂಡು ರುಚಿ ಮತ್ತು ವಾಸನೆಯಲ್ಲಿ ಬದಲಾವಣೆಯಾಗುವುದನ್ನು ಕಮಟುವಿಕೆ ಅಂತ ಕರಿತೀವಿ. ಕಮಟುವಿಕೆಯನ್ನು ತಡೆಗಟ್ಟುವ ಎರಡು ಕ್ರಮಗಳು, ನಾವು ಗಾಳಿ ಗಾಳಿ ಆಡದೇ ಇರುವಂಥ ಡಬ್ಬದಲ್ಲಿ ಆಹಾರಗಳನ್ನು ಸಂಗ್ರಹಣೆ ಮಾಡೋದು ಅಥವಾ ನೈಟ್ರೋಜನ್ನಲ್ಲಿ ಹಾಯಿಸುವುದು. ಸತುವಿನ ಆಕ್ಸೈಡನ್ನು ಉಭಯಧರ್ಮೀಯ ಆಕ್ಸೈಡ್ ಅಂತ ಕರಿತೀವಿ. ಯಾಕೆ ಅಂತ ಪ್ರಶ್ನೆ ಕೇಳಿದರೆ, ಏಕೆಂದರೆ ಸತುವಿನ ಆಕ್ಸೈಡ್ ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡರ ಜೊತೆ ಸೇರಿ ಲವಣ ಮತ್ತು ನೀರು ಬಿಡುಗಡೆ ಮಾಡುತ್ತದೆ. ಆದ್ದರಿಂದ ಉಭಯವರ್ತಿ ಆಕ್ಸೈಡ್ ಅಂತ ಕರಿತೀವಿ. ಸೋಡಿಯಂ ಲೋಹವನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ. ಏಕೆಂದರೆ ಕಾರಣ ಕೊಡಬೇಕು. ಏಕೆಂದರೆ ಗಾಳಿ ಸಂಪರ್ಕದಲ್ಲಿ ಬಂದಾಗ ಅಥವಾ ತೇವಾಂಶದ ಸಂಪರ್ಕದಲ್ಲಿ ಬಂದಾಗ, ನೀರಿನ ಸಂಪರ್ಕದಲ್ಲಿ ಬಂದಾಗ ಸೋಡಿಯಂ ಹೆಚ್ಚಿನ ಪ್ರಮಾಣದ ಉಷ್ಣವನ್ನು ಬಿಡುಗಡೆ ಮಾಡಿ ಬೆಂಕಿಯನ್ನು ಉತ್ಪತ್ತಿ ಮಾಡಬಹುದು. ಅದಕ್ಕಾಗಿ ಸೋಡಿಯಂ ಲೋಹವನ್ನು ಲೋಹವನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿ ಇಡುತ್ತಾರೆ. ನೆಕ್ಸ್ಟ್ ಕ್ವಶನ್, ಇದು ಕೂಡ ಸರಣಿಯಲ್ಲಿ ರಿಪೀಟ್ ಆಗಿರುವ ಕ್ವಶನ್. ಚಿನ್ನವನ್ನು ಆಭರಣಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಏಕೆಂದರೆ ಚಿನ್ನವು ಹೆಚ್ಚಿನ ಕುಟ್ಯತೆ ಮತ್ತು ತನ್ಯತೆ ಗುಣವನ್ನು ಹೊಂದಿರುವುದರಿಂದ ಚಿನ್ನವನ್ನು ಆಭರಣಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಘನ ಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುವುದಿಲ್ಲ. ಏಕೆಂದರೆ ಘನ ಸ್ಥಿತಿಯಲ್ಲಿ ಅಲ್ಲಿ ಅಯಾನುಗಳು ಇರುವುದಿಲ್ಲ. ಆದ್ದರಿಂದ ಘನ ಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲ. ಅದೇ ದ್ರವ ಸ್ಥಿತಿಯಲ್ಲಿ ಅಲ್ಲಿ ಅಯಾನುಗಳು ಬಿಡುಗಡೆ ಆಗುವುದರಿಂದ ಆವಾಗ ದ್ರವ ಸ್ಥಿತಿಯಲ್ಲಿ ಅಯಾನಿಕ್ ಸಂಯುಕ್ತಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆ. ಕೆಳಗಿನ ಉತ್ಕರ್ಷಣ ಕ್ರಿಯೆಯನ್ನು ಪೂರ್ಣಗೊಳಿಸಿ. ಒಂದು ನಿಮಿಷ. ಉತ್ಪನ್ನದಲ್ಲಿ ಕಂಡುಬರುವ ಕ್ರಿಯಾ ಗುಂಪುಗಳನ್ನು ಬರೀಬೇಕು. ಇದನ್ನು ಎಥನೋಯಿಕ್ ಆಮ್ಲ, ಎಥನಾಲ್ ಇದರಿಂದ ಎಥನೋಯಿಕ್ ಆಮ್ಲವಾಗಿ ಪರಿವರ್ತನೆ ಮಾಡುವ ಕ್ರಿಯೆ ಇದು ಪುಸ್ತಕದಲ್ಲಿ ಕೊಟ್ಟಿರುವಂಥ ಪ್ರಶ್ನೆ. ನೆಕ್ಸ್ಟ್, ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣವನ್ನು ತೋರಿಸಲು ಉಪಯೋಗಿಸುವ ಉಪಕರಣಗಳ ಜೋಡಣೆ ಚಿತ್ರವನ್ನು ಬರೆಯಿರಿ ಮತ್ತು ಕೆಳಗಿನ ಭಾಗಗಳನ್ನು ಗುರುತಿಸಿ. ತಾಮ್ರದ ವಿದ್ಯುತ್ ವಿಭಜನೆ, ಇಲ್ಲಿ ಅವರು ಲೋಹದ ಮೇಲೆ ಹಬೆಯ ವರ್ತನೆ ಅಥವಾ ಪಾಪ್ ಶಬ್ದ ಕೇಳಬಹುದಾಗಿತ್ತು. ಆದರೆ ಇದೊಂದು ಸ್ವಲ್ಪ ಚಿತ್ರ ಟಫ್ ಆಗ್ಬೋದು ಪಾಸಿಂಗ್ದವ್ರಿಗೆ. ಕ್ಯಾಥೋಡ್ ಮತ್ತು ಕಶ್ಮಲಗಳು ಗುರ್ತ ಮಾಡಬೇಕು. ಲೋಹದ ಮೇಲೆ ಹಬೆಯ ವರ್ತನೆ ಅಥವಾ ಪಾಪ್ ಶಬ್ದ ಕೇಳಿದರೆ ಒಂದು ಸ್ವಲ್ಪ ಇನ್ನೂ ಈಸಿ ಆಗ್ಬೋದಾಗಿತ್ತು ಕ್ವಶನ್ ಪೇಪರ್.
ನೆಕ್ಸ್ಟ್ ಕ್ವಶನ್, ಕೆಳಗಿನ ಕ್ರಿಯೆಗಳಿಗೆ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ. ಸುಟ್ಟ ಸುಣ್ಣ ನೀರಿನೊಂದಿಗೆ ವರ್ತಿಸಿದಾಗ, ಸುಟ್ಟ ಸುಣ್ಣ ಅಂದ್ರೆ ಏನ್ರಿ? ಕ್ಯಾಲ್ಸಿಯಂ ಆಕ್ಸೈಡ್ ಪ್ಲಸ್ ನೀರು ವರ್ತಿಸಿದಾಗ ಇಲ್ಲೇನಾಗುತ್ತೆ? ಕ್ಯಾಲ್ಸಿಯಂ ಈ ರೀತಿ ಟ್ವಾಯ್ಸ್. ಅರೆ ರೇ ರೇ ಏನಾಯ್ತಪ್ಪ? Wait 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 wait. Okay, ಸಮೀಕರಣ ಬರಿಬೇಕಾದ್ರೆ ಬ್ಯಾಕ್ ಹೋಗಿಬಿಡ್ತವೆ, ಇರಲಿ. ಹಾಂ, ನೆಕ್ಸ್ಟ್ ತಾಮ್ರದ ಸಲ್ಫೇಟ್. ತಾಮ್ರದ ಸಲ್ಫೇಟ್ ಅಂದರೆ C U S O four. ಸತುವಿನ ಚೂರುಗಳು ಅಂದರೆ ಝೆಡ್ ಎನ್, ಇವುಗಳನ್ನು ಬರಿಬೇಕು. ತಾಮ್ರದ ಸಲ್ಫೇಟ್ ಅಂದ್ರೆ C U S O four, C U S O four plus Z N. ಅವಾಗ ಏನಾಗುತ್ತೆ? Z N S O four plus C U ಅಂತ ಆಗುತ್ತೆ. ನೆಕ್ಸ್ಟ್ ಸೋಡಿಯಂ ಕ್ಲೋರೈಡ್, ಆಮೇಲೆ ಬೆಳ್ಳಿಯ ನೈಟ್ರೇಟ್. ಸೋಡಿಯಂ ಕ್ಲೋರೈಡ್ ಅಂದರೆ ಎನ್ ಎ ಸಿ ಎಲ್, ಬೆಳ್ಳಿಯ nitrate P B N O three ಅಂತ ಬರಿಬೇಕು. ಅಥವಾ ಇಲ್ಲಿದೆ ನೋಡಿ ಈಸಿ ಪ್ರಶ್ನೆ, ಈ ಪ್ರಶ್ನೆ ಬರಿಬೋದು. ಹೈಡ್ರೋಜನ್ ಪ್ಲಸ್ ಆಕ್ಸಿಜನ್ ರಾಸಾಯನಿಕ ಸಮೀಕರಣಗಳ ಸರಿದೂಗಿಸ್ಬೇಕು. H two plus O two ಅದೇ ಎಚ್ ಟು ಒ, ಹೌದು. ಇಲ್ಲೇನು ಬರಿಬೇಕು? ಟೂ ಅಂತ ಮಾಡಿರಿ. ಆಕ್ಸಿಜನ್ ಎರಡಾಗುತ್ತೆ, ಇಲ್ಲೂ ಆಕ್ಸಿಜನ್ ಎರಡಾಗುತ್ತೆ. ಹಾಂ, ಹೈಡ್ರೋಜನ್ನ ನಾಲ್ಕಿದೆ, ಇಲ್ಲಿ ಎರಡು ಅಂತ ಬರೀರಿ. ಸರಿದೂಗಿದ ರಾಸಾಯನಿಕ ಸಮೀಕರಣ. ಇನ್ನು N A two C L, N A two ಅಂದರೆ ಇಲ್ಲಿ ಟೂ ಬರೀರಿ. N A two C O three. Carbon ಎಷ್ಟಿದೆ? ಒಂದು, ಕಾರ್ಬನ್ ಒಂದು, ಆಕ್ಸಿಜನ್ ಮೂರು, ಸರಿ ಇದೆ. ಆಮೇಲೆ H C L, H two H C L ಅಂತ ಬರೀಬೇಕು ಇಲ್ಲಿ, ಟು ಎಚ್ ಸಿ ಎಲ್ ಆಯ್ತಲ್ಲ. ಸರಿದೂಗಿದ ರಾಸಾಯನಿಕ ಸಮೀಕರಣ. ಸೋಡಿಯಂ ಎರಡು ಹತ್ತು, ಸೋಡಿಯಂ ಎರಡು ಹತ್ತು, ಕಾರ್ಬನ್ ಒಂದು, ಕಾರ್ಬನ್ ಒಂದು, ಕ್ಲೋರಿನ್ ಎರಡು, ಕ್ಲೋರಿನ್ ಎರಡು, ಆಕ್ಸಿಜನ್ ಮೂರು, ಆಕ್ಸಿಜನ್ ಮೂರು. ಎಸ್, ಸರಿದೂಗಿದ ರಾಸಾಯನಿಕ ಸಮೀಕರಣ. Next N two plus H two N H three, ಇಲ್ಲಿ ಟೂ ಹಾಕಿಬಿಡ್ರಿ. ನೈಟ್ರೋಜನ್ ಸರಿದೂಗಿತ್ತು. ಇನ್ನು ಹೈಡ್ರೋಜನ್ ಆರು ಆಯ್ತು, ಆರು ಆಗ್ಬೇಕಾದ್ರೆ ಇಲ್ಲಿ ಮೂರು ಬರೀರಿ, ಮೂರೆರಡಲಿ ಆರು, ಇದು ಮೂರು ಅಂತ ಬರೀಬೇಕು ಇಲ್ಲಿ. ಎಸ್, ಇದು ಸಿಂಪಲ್ ಇದೆ, ಸರಿದೂಗಿದ ರಾಸಾಯನಿಕ ಸಮೀಕರಣ. ನೆಕ್ಸ್ಟ್ ಕ್ವಶನ್, ನೆಕ್ಸ್ಟ್ ನೋಡಿ, ಚಲುವೆ ಪುಡಿ ಚಲುವೆ ಪುಡಿ ಯಾವ ರೀತಿ ಉಂಟಾಗುತ್ತದೆ ಅಂತ ಕೇಳಿದರೆ, ಶುಷ್ಕ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಅರಳಿದ ಸುಣ್ಣ ಮತ್ತು ಕ್ಲೋರಿನ್ ಇವುಗಳ ವರ್ತನೆಯಿಂದ ಚಲುವೆ ಪುಡಿ ಉತ್ಪತ್ತಿಯಾಗುತ್ತದೆ. ಅಂದರೆ ನಾವು ತಯಾರಿಸಬಹುದು ಅರಳಿದ ಸುಣ್ಣ ಮತ್ತು ಕ್ಲೋರಿನಿಂದ. ಈ ಚಲುವೆ ಪುಡಿಯ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಅದರ ಉಪಯೋಗ, ಚಲುವೆ ಪುಡಿಯ ಉಪಯೋಗ ಬಟ್ಟೆ ಬಟ್ಟೆ ಕಾರ್ಖಾನೆಗಳಲ್ಲಿ ಬಟ್ಟೆಗಳ ಚಲುವೆ ಮಾಡಲು ಬಳಸುತ್ತಾರೆ. ಒಂದು ಉಪಯೋಗ ಕೇಳಿದ್ದಾರೆ. ನೀಲಿ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿಕೊಂಡು ಒಂದು ದ್ರಾವಣವನ್ನು ಪ್ರತ್ಯಾಮ್ಲೀಯ ದ್ರಾವಣವೆಂದು ಹೇಗೆ ಗುರುತಿಸುವಿರಿ?
ಮೊದಲನೇದಾಗಿ ಏನು ಮಾಡಬೇಕು, ನಿಮ್ಮ ಹತ್ರ ನೀಲಿ ಲಿಟ್ಮಸ್ ಪೇಪರ್ ಇತ್ತಪ್ಪ ಅಂದರೆ ಅದನ್ನು ಆಮ್ಲದಲ್ಲಿ ಅದ್ದಬೇಕು. ಅವಾಗ ಏನಾಗುತ್ತೆ, ಅದು ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ. ಆ ಕೆಂಪು ಲಿಟ್ಮಸ್ ಪೇಪರನ್ನು ತಗೊಂಡು ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಒಂದು ದ್ರಾವಣ ಪ್ರತ್ಯಾಮ್ಲ ಅಂತ ನೀವು ಗುರ್ತ ಮಾಡಬಹುದು. ಯಾವ ಸಂದರ್ಭದಲ್ಲಿ ಒಬ್ಬ ರೈತ ತನ್ನ ಕೃಷಿ ಭೂಮಿ ಭೂಮಿಯ ಮಣ್ಣಿಗೆ ಅರಳಿದ ಸುಣ್ಣವನ್ನು ಬೆರೆಸುತ್ತಾನೆ? ಮಣ್ಣಿನಲ್ಲಿ ಆಮ್ಲೀಯ ಪ್ರಮಾಣ ಹೆಚ್ಚಾದಾಗ ಒಬ್ಬ ರೈತ ತನ್ನ ಕೃಷಿ ಭೂಮಿಗೆ ಅರಳಿದ ಸುಣ್ಣವನ್ನು ಬೆರೆಸುತ್ತಾನೆ, ತಟಸ್ಥೀಕರಣವನ್ನು ಮಾಡಲು, ಮಣ್ಣನ್ನು ತಟಸ್ಥೀಕರಣಗೊಳಿಸಲು. ನೆಕ್ಸ್ಟ್ ಪ್ರಶ್ನೆ, ಪ್ರ ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ನಡುವಿನ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ಬರೀರಿ ಅಂತ ಹೇಳಿದರೆ, ಪರ್ಯಾಪ್ತ ಅಂದರೆ ಏಕಬಂಧ, ಅಪರ್ಯಾಪ್ತ ಅಂದರೆ ದ್ವಿಬಂಧ, ತ್ರಿಬಂಧ ಬರಿತೀರಿ. ಈಸಿ ಕ್ವಶನ್ ಅದು. ಇನ್ನು ರಚನಾ ಸಮಾಂಗಿಗಳು ಎಂದರೇನು? ಅನುಸೂತ್ರ ಒಂದೇ ಆಗಿದ್ದು ರಚನಾ ಸೂತ್ರ ಬೇರೆ ಬೇರೆ ಆಗಿದ್ದರೆ ಭಾಳ ಸಲ ರಿಪೀಟ್ ಆಗಿದೆ ಇದು ಕ್ವಶನ್. ಬ್ಯೂಟೇನ್ ರಚನಾ ಸೂತ್ರವನ್ನು ಬರಿತೀರಿ, C four H ten. Next methane ಅಣುವಿನ ಎಲೆಕ್ಟ್ರಾನ್ ಚುಕ್ಕೆ ವಿನ್ಯಾಸವನ್ನು ಕೂಡ ಬರಿತೀರಿ. ನೆಕ್ಸ್ಟ್ ಜೀವಕೋಶದಲ್ಲಿ ಪ್ರೋಟೀನ್ಗಳ ತಯಾರಿಕೆಯಲ್ಲಿ ತಯಾರಿಕೆಯ ಮಾಹಿತಿಯ ಮೂಲವು D N A. Next question, ರಕ್ತದಲ್ಲಿನ ಸಕ್ಕರೆ ಮಟ್ಟ ಹೆಚ್ಚಾಗುವುದು ಇನ್ಸುಲಿನ್ ಹಾರ್ಮೋನ್ ಕಡಿಮೆ ಸ್ರವಿಕೆ, ಕುತ್ತಿಗೆ ಊದಿಕೊಳ್ಳುವುದು ಥೈರಾಕ್ಸಿನ್ ಹಾರ್ಮೋನ್ ಸ್ರವಿಕೆಯಿಂದ ಹೆಚ್ಚು ಸ್ರವಿಕೆ. ನೆಕ್ಸ್ಟ್ ಸ್ಪೈರೋಗ್ರಾದಲ್ಲಿ ಕಂಡುಬರುವ ಅಲೈಂಗಿಕ ಸಂತಾನೋತ್ಪತ್ತಿ ತುಂಡರಿಕೆ. ನೆಕ್ಸ್ಟ್ ಕ್ವಶನ್, ಹಾವು, ಕಪ್ಪೆ, ಹುಲ್ಲು, ಮಿಡತೆ ಈ ಜೀವಿಗಳನ್ನು ಬಳಸಿಕೊಂಡು ಒಂದು ಆಹಾರ ಸರಪಳಿಯನ್ನು ರಚಿಸಿ. ಆಹಾರ ಸರಪಳಿಯಲ್ಲಿ ಹಾನಿಕಾರಕ ರಾಸಾಯನಿಕಗಳ ಸಂಗ್ರಹವು ಯಾವ ಜೀವಿಯಲ್ಲಿ ಹೆಚ್ಚಾಗಿರುತ್ತದೆ? ಮೊದಲು ಬರುವುದು ಹುಲ್ಲು, ಆಮೇಲೆ ಎರಡನೇದು ಇದು ಫಸ್ಟ್, ಸೆಕೆಂಡ್ ಮಿಡತೆ, ಮೂರು ಕಪ್ಪೆ, ನಾಲ್ಕು ನಾಲ್ಕು ಹಾವು. ಈ ತರಗತಿಯಲ್ಲಿ ಭಾಳಷ್ಟು ಸಲ ಈ ಉದಾಹರಣೆಯನ್ನು ನಾನು ರಿಪೀಟ್ ಮಾಡಿದ್ದೀನಿ. ಹುಲ್ಲು, ಮಿಡತೆ, ಕಪ್ಪೆ, ಹಾವು. ಆಹಾರ ಸರಪಳಿಯಲ್ಲಿ ಹಾನಿಕಾರಕ ರಾಸಾಯನಿಕಗಳ ಸಂಗ್ರಹವು ಯಾವ ಜೀವಿಗಳಲ್ಲಿ ಹೆಚ್ಚಾಗಿರುತ್ತದೆ? ಹಾವಿನಲ್ಲಿ ಹೆಚ್ಚಾಗಿರುತ್ತದೆ. ಯಾಕಂದರೆ ರಾಸಾಯನಿಕಗಳು ಆಹಾರ ಸರಪಳಿಯಲ್ಲಿ ಮುಂದಕ್ಕೆ ಹೋದಂತೆ ಹೆಚ್ಚಾಗುತ್ತಾ ದ್ವಿಗುಣಗೊಳ್ಳುತ್ತಾ ಹೋಗುತ್ತೆ. ಭಾಳ ಸಲ ಕ್ವಶನ್ ರಿಪೀಟ್ ಆಗಿದೆ. ನಾವು ಡಿಸ್ಕಸ್ ಮಾಡಿರುವಂಥ ಭಾಳಷ್ಟು ಕ್ವಶನ್ಗಳು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಅದೊಂದು ಸಂತೋಷದ ಸಂಗತಿ. ನೆಕ್ಸ್ಟ್ ಕ್ವಶನ್, ಶಲಾಕಾರದ ಮೇಲೆ ಪರಾಗದ ಮೊಳೆಯುವಿಕೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ, ಅಂಡಾಶಯವನ್ನು ಗುರುತಿಸಿ. ಇದು ಕೂಡ ತೆಗಿತೀರಿ. ನೆಕ್ಸ್ಟ್, ಮಾನವನ ಜೀರ್ಣನಾಳದಲ್ಲಿ ಕೆಳಗಿನ ಕಿಣ್ವಗಳ ಪಾತ್ರವನ್ನು ಟ್ರೆಪ್ಸಿನ್, ಅಮೈಲೇಸ್ ಮತ್ತು ಲೈಫೇಸ್ ಇವುಗಳ ಕಾರ್ಯವನ್ನು ಬರಿಬೇಕು. ನೆಕ್ಸ್ಟ್, ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯು ಹೆಚ್ಚು ಭಿನ್ನತೆಯನ್ನು ಉಂಟು ಮಾಡುತ್ತದೆ. ಏಕೆಂದರೆ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಎರಡು ಜೀವಿಗಳು, ಎರಡು ಲಿಂಗಾಣುಗಳು, ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಇರುವುದರಿಂದ ಭಿನ್ನತೆಗಳು ಉಂಟು ಮಾಡುತ್ತದೆ ಅಂತ ಬರಿಬೇಕು. ಸ್ತ್ರೀ ಗರ್ಭದಲ್ಲಿ ಭ್ರೂಣದ ಬೆಳವಣಿಗೆಗೆ ಜರಾಯುವಿನ ಪಾತ್ರವನ್ನು ಮಹತ್ವವಾಗಿದೆ. ಆ ಜರಾಯು ಸ್ತ್ರೀ ಗರ್ಭದಲ್ಲಿ ಪೋಷಣೆ, ಆಕ್ಸಿಜನ್, ಆಹಾರವನ್ನು ತಾಯಿಯ ರಕ್ತದಿಂದ ಪಡೆಯುತ್ತದೆ. ಆದ್ದರಿಂದ ಜರಾಯುವಿನ ಪಾತ್ರವನ್ನು ಬರಿಬೇಕಲ್ಲಿ.
ನೆಕ್ಸ್ಟ್ ಕ್ವಶನ್, ಸ್ತ್ರೀಯರಲ್ಲಿ ಋತುಚಕ್ರ ಹೇಗೆ ಉಂಟಾಗುತ್ತದೆ? ಅಂಡವು ಫಲಿತಗೊಳ್ಳದಿದ್ದರೆ ಅಂಡದಲ್ಲಿ ಬಿರುಕು ಬಿಟ್ಟು ಲೋಳೆ ಆಕಾರದ ದ್ರವರೂಪ ರಕ್ತವು ಯೋನಿಯ ಮೂಲಕ್ಕೆ ಹೊರಬರುತ್ತದೆ. ಈ ರೀತಿ ಋತುಚಕ್ರ ಉಂಟಾಗುತ್ತದೆ ಅಂತ ಬರೀಬೇಕು. ಮಾನವರ ಪುರುಷ ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವೃಷಣಗಳು ಕಿಬೋಟಿಯ ಹೊರಗೆ ವೃಷಣಚೀಲದಲ್ಲಿ ಇರುತ್ತದೆ. ಇದು ಕೂಡ ಭಾಳಷ್ಟು ಸಲ ಕ್ವಶನ್ ಕೇಳಿದ್ದಾರೆ. ದೇಹದ ಉಷ್ಣತೆಗಿಂತ ವೀರ್ಯಾಣುಗಳ ಉತ್ಪತ್ತಿಗೆ ಕಡಿಮೆ ಉಷ್ಣತೆ ಬೇಕಾಗಿರುವುದರಿಂದ ಅದು ಕಿಬೋಟಿಯ ಹೊರಚೀಲದಲ್ಲಿ ಇರುತ್ತದೆ. ಇನ್ನು ಮಾನವನ ಮೆದುಳಿನ ಚಿತ್ರವನ್ನು ತೆಗಿತೀರಿ, ಭಾಗಗಳು ಗುರ್ತ ಮಾಡ್ತೀರಿ. ನೆಕ್ಸ್ಟ್ ಇದು ದ್ವಿತಳೀಕರಣ ಎಫ್ ಟು ಪೀಳಿಗೆ ಚಕ್ಕರ್ ಬೋರ್ಡು ಕೂಡ ಹಾಕ್ತೀರಿ. ಮಾನವರಲ್ಲಿ ಮಗುವೊಂದರ ಲಿಂಗ ನಿರ್ಧಾರಣೆ ಕೇಳಿದರೆ ತಂದೆ ತಾಯಿಯಲ್ಲಿ ಎಕ್ಸ್ ಎಕ್ಸ್ ವರ್ಣತಂತುಗಳು, ತಾಯಿಯಲ್ಲಿ ಎಕ್ಸ್ ವೈ ವರ್ಣತಂತುಗಳು, ಅದು ಕೂಡ ಬರಿತೀರಿ. ಜೀವಿಗಳ ಗುಣಗಳು ಪ್ರಬಲ ಅಥವಾ ದುರ್ಬಲ ಎಂದು ಹೇಗೆ ನೀವು ತೀರ್ಮಾನಿಸಬಹುದು? ಇದು ಕ್ವಶನ್ ರಿಪೀಟ್ ಆಗಿರುವಂಥ ಪ್ರಶ್ನೆ ಇದು. ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ವರ್ಣಕಗಳ ಪಾತ್ರ ಅಂತ ಕೇಳಿದರೆ, ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ದೇಹದ ಎಲ್ಲ ಜೀವಕೋಶಗಳಿಗೆ ಆಕ್ಸಿಜನ್ ಪೂರೈಕೆಯನ್ನು ಮಾಡುತ್ತದೆ. ಆಕ್ಸಿಜನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಯ್ಯುವುದು ಹಿಮೋಗ್ಲೋಬಿನ್. ರಕ್ತವು ಕೆಂಪು ಬಣ್ಣದ ಕಾಣಲು ಕಾರಣ ಹಿಮೋಗ್ಲೋಬಿನ್. ಇವನ್ನೆಲ್ಲ ಬರಿಬೇಕು. ನೆಕ್ಸ್ಟ್, ಸಸ್ಯಗಳಲ್ಲಿ ಕಂಡುಬರುವ ವಿವಿಧ ವಿಸರ್ಜನಾ ತಂತ್ರಗಳನ್ನು ತಂತ್ರಗಳು ಯಾವುವು? ಬಾಷ್ಪ ವಿಸರ್ಜನೆ ಆಗಿರ್ಬೋದು ಅಥವಾ ಅಂಟು, ರಾಳ, ಇವು ಸಸ್ಯದ ದೇಹದಿಂದ ವಿಸರ್ಜನೆ ರೂಪದಲ್ಲಿ ಹೊರಬರುವಂಥದ್ದು. ಭಾಳಷ್ಟು ಕ್ವಶನ್ಗಳು ರಿಪೀಟ್ ಆಗಿವೆ. ಬಹುಶಃ ಎಲ್ಲರೂ ನೀವು ಬರೆದಿದ್ದೀರಿ ಅಂತ ತಿಳ್ಕೊತೀನಿ. ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಕೀ ಆನ್ಸರ್ಗಳು. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.